ಒಬ್ಬ ಮುಸಲ್ಮಾನ್ ಯುವಕ ರೋಡಲ್ಲಿ ಹೋಗ್ತಾ ಇರುವಂತಹ ಹಸುವಿನ ಕಾಲಿಗೆ ಬೆಂಕಿಯನ್ನ ಹಚ್ಚುತ್ತಾ ಇರ್ತಾನೆ. ಆ ದಿನ ರಾತ್ರಿ ಎಫ್ I R ಆಗತ್ತೆ. ಯಾರು ಬೆಂಕಿಯನ್ನ ಹಚ್ಚಿದ್ನೋ ಆತನ ಮೇಲೆ ಎಫ್ I R ಆಗೋದಲ್ಲ. ಯಾರು ಗೋ ರಕ್ಷಣೆಗೆ ಅಂತ ಹೋಗಿರ್ತಾರೋ ಆತನ ಮೇಲೆ ನಾನ್ ಬೇಲೆಬಲ್ ಕೇಸ್ ಆಗುತ್ತೆ. ನಗರದ I G ರೋಡ್ನಲ್ಲಿರುವಂತಹ ನೆಹಮತ್ ಹೋಟೆಲ್ನಿಂದ, ಸ್ಟಾರ್ ಹೋಟೆಲ್ನಿಂದ ಆಗ ತಾನೇ ಬಿಸಿ ಬಿಸಿಯಾಗಿ ತಂದಂತಹ ದನದ ಮಾಂಸದ ಬಿರಿಯಾನಿಯನ್ನ, ದನದ ಮಾಂಸದ ಕಬಾಬನ್ನ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟು ತನಿಖೆಗೆ ಒಳಪಡಿಸುವಂತೆ ಮನವಿಯನ್ನ ಮಾಡ್ತಾರೆ. ಚಿಕ್ಕಮಗಳೂರಿನ ಜಿಲ್ಲಾಧಿಕಾರಿಗಳಿಗೆ ನಾನೊಂದು ಸವಾಲು ಹಾಕ್ತೀನಿ. ನಲವತ್ತಕ್ಕೂ ಹೆಚ್ಚು ಕಸಾಯಿಖಾನೆಗಳಿದಾವೆ. ನಿಜವಾಗ್ಲೂ ನೀವು ಮುಚ್ಚುವಂತಹ ಧೈರ್ಯವನ್ನ ತೋರ್ತೀರಾ? ಹದಿನೆಂಟರಿಂದ ಇಪ್ಪತ್ತೊಂದು ಕಸಾಯಖಾನೆಗಳು ಕೇವಲ ನಗರದ ಸಂತೆ ಮೈದಾನದಲ್ಲೇ ಇದಾವೆ. ಗೌರಿ ಕಾಲುವೆಯಲ್ಲಿರುವಂತಹ ಶನಿ ಮಹಾತ್ಮನ ದೇವಸ್ಥಾನದ ಹಿಂಭಾಗದಲ್ಲಿ ಎಷ್ಟು ಕಸಾಯಖಾನೆಗಳಿದಾವೆ? ಟಿಪ್ಪು ನಗರದಲ್ಲಿ ಅನುಪಮ ಟಾಕೀಸ್ ರೋಡ್ನ ಕೊನೆಯ ಎರಡು ಮನೆಗಳಲ್ಲಿ ಇವತ್ತಿಗೂ ಕೂಡ ಕಸಾಯಖಾನೆಗಳು ನಡೀತಾ ಇದ್ದಾವೆ. ಸಾಮಾಜಿಕ ಜಾಲತಾಣದಲ್ಲಿ ಕೋಮು ಗಲಭೆಯನ್ನ ಸೃಷ್ಟಿಸುವಂತಹ, ವ್ಯವಸ್ಥೆಯನ್ನ ಹದಗೆಡಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ ಅನ್ನುವಂತಹ ಕಾರಣಕ್ಕೆ ಅವ್ರ ಮೇಲೆ ಎಫ್ I R ಮಾಡ್ತಾರೆ. ಹಸು ಸುಟ್ಟಿರೋನ್ ಮೇಲೆ ಎಫ್ I R ಮಾಡೋ ತಾಕತ್ ನಿಮ್ಗಿಲ್ಲ, ಹಸು ಕಳತನ ಮಾಡೋರ್ ಮೇಲೆ ಎಫ್ I R ಮಾಡೋ ತಾಕತ್ ನಿಮ್ಗಿಲ್ಲ. ದನ ಕಡಿಯುವಂತಹ ದುಡ್ಡಿಂದ, ದನದ ಮಾಂಸ ಮಾರುವಂತಹ ದುಡ್ಡಿಂದ ನೀವೇನಾದ್ರೂ ಹೆಂಡತಿ ಮಕ್ಕಳನ್ನ ಸಾಕ್ತಿದ್ದೀರಾ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ನಿಮ್ಮ ಹೆಂಡತಿ ಮಕ್ಕಳು ನೆಮ್ಮದಿಯಾಗಿರಕ್ಕಂತೂ ಸಾಧ್ಯ ಇಲ್ಲ. ಚಿಕ್ಕಮಗಳೂರು ನಗರದಲ್ಲಿ ನಾಲ್ಕು ಮುಸಲ್ಮಾನ ಗ್ಯಾಂಗ್ಗಳಿದಾವೆ. ಒಂದು ಟೀಮ್ ಗ್ಯಾಸ್ ಸ್ಪ್ರೇಯಿಂದ ದೇಹದ ಯಾವ್ದಾದ್ರೂ ಒಂದು ಭಾಗದಲ್ಲಿ ಸುಟ್ರೆ ಆ ಹಸುವನ್ನ ಬೇರೆ ಟೀಮ್ ಅವ್ರು ಮುಟ್ಟೋದಿಲ್ಲ. ಯಾವತ್ತಾದ್ರೂ ಒಂದು ದಿನ ರಾತ್ರಿ ಆ ಹಸುವನ್ನ ಎತ್ತುವಂತಹ ಕೆಲಸವನ್ನ ಮಾಡ್ತಾರೆ. ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Varidhi ಯೂಟ್ಯೂಬ್ ಚಾನಲ್. ನಾನು Shashank hindu. ಹಿಂದಿನ ಅನೇಕ ವಿಡಿಯೋಗಳಲ್ಲಿ ದೇಶ ಧರ್ಮದ ಪರವಾದಂತಹ ಅನೇಕ ವಿಚಾರಗಳನ್ನು ನಾನು ತಿಳಿಸುವಂತಹ ಪ್ರಯತ್ನವನ್ನು ಮಾಡಿದ್ದೀನಿ. ಹಾಗೆ ಅದನ್ನು ನೋಡಿ ನೀವು ಮೆಚ್ಚಿಕೊಂಡು ಅನೇಕ ಜನ ಸಬ್ಸ್ಕ್ರೈಬರ್ ಕೂಡ ನೀವಾಗಿದ್ದೀರಾ. ಅದೇ ರೀತಿಯಾದಂತಹ ಇನ್ನೊಂದು ವಿಚಾರವನ್ನು ಹೊತ್ಕೊಂಡು ನಾನಿವತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ಆ ವಿಚಾರ ಏನು ಅಂತ ಹೇಳಿದ್ರೆ, ಚಿಕ್ಕಮಗಳೂರಿನಲ್ಲಿ, ಚಿಕ್ಕಮಗಳೂರು ನಗರದಲ್ಲಿ ಸ್ವಲ್ಪ ದಿನಗಳಿಂದ ನಡೀತಾ ಇರತಕ್ಕಂತಹ ಒಂದಷ್ಟು ಬೆಳವಣಿಗೆಗಳು. ಇದೇ ತಿಂಗಳ ಮೂರನೇ ತಾರೀಕಿನಂದು ವಿಜಿಪುರ ಅನ್ನುವಂತಹ ಚಿಕ್ಕಮಗಳೂರಿನಲ್ಲಿರುವಂತಹ ಒಂದು ಏರಿಯಾದಲ್ಲಿ ಒಬ್ಬ ಮುಸಲ್ಮಾನ್ ಯುವಕ, ಯುವಕನು ಕೂಡ ಅಲ್ಲ ಬಾಲಕ, ಅವನು ಹದಿನಾರು ವರ್ಷದ ಹುಡುಗ, ಅವನು ಈ ಸೆಂಟ್ ಬಾಟಲನ್ನು ಸ್ಪ್ರೇ ಮಾಡಿದ್ರೆ ಅದರಿಂದ ಬರುವಂತಹ ಅನಿಲಕ್ಕೆ ಬೆಂಕಿಯನ್ನು ಹಚ್ಚಿದ್ರೆ ಹೇಗೆ ಜೋರಾಗಿ ಬೆಂಕಿ ಬರುತ್ತೋ ಆ ರೀತಿಯಾದಂತಹ ಬೆಂಕಿಯನ್ನು ಇಟ್ಕೊಂಡು ರೋಡಲ್ಲಿ ಹೋಗ್ತಾ ಇರುವಂತಹ ಸಾರ್ವಜನಿಕರ ಎದುರುಗಡೆ ರೋಡಲ್ಲಿ ಹೋಗ್ತಾ ಇರುವಂತಹ ಹಸುವಿನ ಕಾಲಿಗೆ ಬೆಂಕಿಯನ್ನು ಹಚ್ಚುತ್ತಾ ಇರ್ತಾನೆ. ಆ ಸಮಯದಲ್ಲಿ ಅಲ್ಲಿರ್ತಕ್ಕಂತಹ ನಾಗರಿಕರು ಒಂದಷ್ಟು ಜನ ಅದನ್ನ ವಿರೋಧಿಸ್ಲಿಕ್ಕೆ ಹೊರಟಂತಹ ಸಮಯದಲ್ಲಿ ನಿನಗೇನಾಗಬೇಕು ಅಲ್ಲಿಂದ ಹೊರಡು ಅನ್ನುವಂತಹ ಆಜ್ಞೆಯನ್ನು ಕೂಡ ಆತನೇ ಮಾಡ್ತಾನೆ. ತದನಂತರ ಅಲ್ಲಿರುವಂತಹ ಬಜರಂಗ ದಳದ ಕಾರ್ಯಕರ್ತರಿಗೆ ಈ ವಿಚಾರವನ್ನ ಅಲ್ಲಿನ ನಾಗರಿಕರೇ ಸ್ವತಃ ಫೋನ್ ಮಾಡಿ ತಿಳಿಸಿದ ನಂತರ ಇಲ್ಲಿರುವಂತಹ ಇಬ್ಬರು ಬಜರಂಗ ದಳದ ಕಾರ್ಯಕರ್ತರು ಸಂತೋಷ್ ಕೋಟ್ಯಾನ್ ಮತ್ತು ಶ್ಯಾಮ್ ಅನ್ನುವಂತಹ ಇಬ್ಬರು ಯುವಕರು ಅಲ್ಲಿಗೆ ಹೋಗಿ ಅವನನ್ನು ಥಳಿಸುವಂತಹ ಕೆಲಸವನ್ನ ಮಾಡ್ತಾರೆ.
ಅಲ್ಲಿ ಬೆಂಕಿ ಹಚ್ಚುವಂತಹ ಸಮಯದಲ್ಲಿ ಇದ್ದದ್ದು ಇಬ್ಬರು, ಆದರೆ ಒಬ್ಬನನ್ನು ಸೇವ್ ಮಾಡಲಾಗತ್ತೆ. ಕೇವಲ ಒಬ್ಬೇ ಒಬ್ಬ ವ್ಯಕ್ತಿ ಅಲ್ಲಿ ಸಿಗಾಕೋತಾನೆ, ಸೋಯಬ್ ಎನ್ನುವಂಥವನು. ತದನಂತರ ಆ ದಿನ ರಾತ್ರಿ ಎಫ್ I R ಆಗುತ್ತೆ. ಯಾರ ಮೇಲೆ ಎಫ್ I R ಆಗುತ್ತೆ ಅಂತ ಕೇಳಿದ್ರೆ, ಅದು ಯಾರು ಬೆಂಕಿಯನ್ನು ಹಚ್ಚಿದ್ನೋ ಆತನ ಮೇಲೆ ಎಫ್ I R ಆಗೋದಲ್ಲ, ಆತನ ಮೇಲೆ ಒಂದು ಪಿಟಿ ಕೇಸ್ ಹಾಕಿ ದಂಡ ಕಟ್ಟಿಸ್ಕೊಂಡು ಕಳಿಸಲಾಗತ್ತೆ. ಯಾರು ಗೋ ರಕ್ಷಣೆಗೆ ಅಂತ ಹೋಗಿರ್ತಾರೋ ಆತನ ಮೇಲೆ ನಾನ್ ಬೇಲೆಬಲ್ ಕೇಸ್ ಆಗುತ್ತೆ, ಎಫ್ I R register ಆಗುತ್ತೆ. ತದನಂತರ ಈಗ ಮೊನ್ನೆ ಮೊನ್ನೆ ಹದಿನೈದನೆಯ ತಾರೀಕಿನಂದು ಹಿಂದೂ ಹಿತರಕ್ಷಣಾ ವೇದಿಕೆ ಅನ್ನುವಂಥ ಒಂದು ಸಂಘಟನೆಯ ಅಡಿಯಲ್ಲಿ ಗೋವಿನ ರಕ್ಷಣೆಗಾಗಿ ಅಕ್ರಮವಾಗಿ ಗೋವನ್ನು ಹತ್ಯೆ ಮಾಡ್ತಾ ಇರುವಂತಹದ್ದು, ಗೋಮಾಂಸವನ್ನು ಮಾರಾಟ ಮಾಡ್ತಾ ಇರುವಂತಹದ್ದು, ನಗರದಲ್ಲಿ ಹಸುವಿನ ಬಿರಿಯಾನಿ, ಕಬಾಬ್ ಇತ್ಯಾದಿಗಳನ್ನು ಮಾಡ್ತಾ ಇರೋದ್ರ ವಿರುದ್ಧ, ಜೊತೆಗೆ ಹಸುವಿನ ಕಳ್ಳತನದ ವಿರುದ್ಧ ಗೋ ರಕ್ಷಣೆಗಾಗಿ ಒಂದು ಹೋರಾಟ ಆಗುತ್ತೆ. ಅದರಲ್ಲಿ ಬಿ ಜೆ ಪಿಯ ಪ್ರಮುಖ ನಾಯಕರಾದಂತಹ ಸಿ ಟಿ ರವಿ ಅವರಿರಬಹುದು, ಕೋಟಾ ಶ್ರೀನಿವಾಸ ಪೂಜಾರಿ ಅವರಾಗಿರಬಹುದು, ಅಥವಾ ಪ್ರಾಣೇಶ್ ಅವರಾಗಿರಬಹುದು, ಹಿಂದೂ ಸಮಾಜದ ಒಂದಷ್ಟು ಮುಖಂಡರಾಗಿರ್ಬೋದು, ಎಲ್ಲರೂ ಸೇರಿ ಆ ಹೋರಾಟವನ್ನು ಕೈಗೆತ್ಕೊಂಡು ಹದಿನೈದನೇ ತಾರೀಕು ಆ ಹೋರಾಟವನ್ನು ಚಿಕ್ಕಮಗಳೂರು ನಗರದಲ್ಲಿ ಕದ್ರಿ ಮಾರಿಯಮ್ಮ ದೇವಸ್ಥಾನದಿಂದ ಆಜಾದ್ ಪಾರ್ಕ್ನವರೆಗೆ ಪಾದಯಾತ್ರೆಯನ್ನು ಮಾಡೋದ್ರ ಮುಖಾಂತರ ಪ್ರತಿಭಟನೆಯನ್ನು ಮಾಡಿ ಅಲ್ಲೊಂದು ಸಭಿಕರಿಗೆ ಒಂದು ವೇದಿಕೆಯ ಭಾಷಣವನ್ನು ಮಾಡೋದ್ರ ಮುಖಾಂತರ ಪ್ರತಿಭಟನೆ ಎಂಡಾಗತ್ತೆ. ಈ ಪ್ರತಿಭಟನೆಯ ನಂತರ ಅಲ್ಲಿ ಒಂದು ದೊಡ್ಡ ಬೆಳವಣಿಗೆ ಏನಾಗತ್ತೆ ಅಂತ ಹೇಳಿದ್ರೆ, ಮೆಮೊರಂಡಮ್ ಅನ್ನ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಕೊಡುವಂತಹ ಸಮಯದಲ್ಲಿ ಅಲ್ಲಿನ ಬಜರಂಗ ದಳದ ಯುವಕರು, ಬಿಜೆಪಿಯ ಯುವ ಮೋರ್ಚಾದ ಒಂದಷ್ಟು ಜನ ಚಿಕ್ಕಮಗಳೂರು ನಗರದಲ್ಲಿ ಬೀಫ್ ಅನ್ನುವಂಥದ್ದು, ಅಂದರೆ ದನದ ಮಾಂಸದ ಬಿರಿಯಾನಿಯನ್ನು, ಕಬಾಬನ್ನು ಯಾವ ಮಟ್ಟಿಗೆ ಮಾರಲಾಗ್ತಾ ಇದೆ, ಯಾವ ಮಟ್ಟಿಗೆ ಯಾವುದೇ ಮುಚ್ಚುಮರೆ ಇಲ್ಲದೆ ಮಾರಲಾಗ್ತಾ ಇದೆ ಅನ್ನುವಂಥದ್ದನ್ನು ತೋರಿಸ್ಲಿಕ್ಕೆ ನಗರದ I G ರೋಡ್ನಲ್ಲಿರುವಂತಹ ನೆಹಮತ್ ಹೋಟೆಲ್ನಿಂದ, ಜೊತೆಗೆ ಮಲ್ಲಂದೂರು ಸರ್ಕಲ್ನಲ್ಲಿರುವಂತಹ ಸ್ಟಾರ್ ಹೋಟೆಲ್ನಿಂದ ಆಗ ತಾನೇ ಬಿಸಿ ಬಿಸಿಯಾಗಿ ತಂದಂತಹ ದನದ ಮಾಂಸದ ಬಿರಿಯಾನಿಯನ್ನು, ದನದ ಮಾಂಸದ ಕಬಾಬನ್ನು ಜಿಲ್ಲಾಧಿಕಾರಿಗಳಿಗೆ ಕೊಟ್ಟು, ಆ ಕ್ಷಣದಲ್ಲಿ ಅಲ್ಲಿ ಜಿಲ್ಲಾಧಿಕಾರಿಗಳಿರೋದಿಲ್ಲ, ಅಡಿಷನಲ್ ಎಸ್ ಪಿ ಯಾರು ಇರ್ತಾರೋ ಅವರಿಗೆ ಅದನ್ನು ಕೊಟ್ಟು ತನಿಖೆಗೆ ಒಳಪಡಿಸುವಂತೆ ಮನವಿಯನ್ನು ಮಾಡ್ತಾರೆ, ಆಗ್ರಹವನ್ನು ಮಾಡ್ತಾರೆ. ಜೊತೆಗೆ ಆ ಎರಡು ಹೋಟೆಲ್ಗಳನ್ನು, ಕೇವಲ ಅದೆರಡೇ ಹೋಟೆಲ್ ಅಲ್ಲ, ಅದನ್ನು ಬಿಟ್ಟು ಬೇರೆ ಹೋಟೆಲ್ಗಳನ್ನು ಕೂಡ, ಯಾವ ಹೋಟೆಲ್ನಲ್ಲಿ ದನದ ಮಾಂಸದ ಪದಾರ್ಥಗಳನ್ನು ಮಾಡ್ತಾರೋ ಆ ಹೋಟೆಲ್ಗಳನ್ನು ಕೂಡ ಮುಚ್ಚಿಸುವಂತೆ ಆಗ್ರಹವನ್ನು ಮಾಡಲಾಗುತ್ತೆ. ನಮಗೆ ಇಲ್ಲಿ ಕಾಡ್ತಾ ಇರುವಂತಹ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಈ ಗವರ್ನಮೆಂಟಿಂದ, ಸರ್ಕಾರದಿಂದಲೇ ಅಧಿಕೃತವಾಗಿರುವಂತಹ ಪ್ರಾಣಿ ದಯಾ ಸಂಘ ಏನಿದೆ ಅದರ ಅಧ್ಯಕ್ಷರು ಜಿಲ್ಲಾಧಿಕಾರಿಗಳೇ ಆಗಿರ್ತಾರೆ. ಒಂದು ವೇಳೆ ಜಿಲ್ಲಾಧಿಕಾರಿಗಳು ಇಲ್ಲ ಅನ್ನುವಂತಹ ಸಮಯದಲ್ಲಿ ಎಸ್ ಪಿ ಯಾರಿರ್ತಾರೆ ಅವರು ಕಾರ್ಯದರ್ಶಿಗಳಾಗಿ ನೇಮಕಗೊಳ್ತಾರೆ. ಸೊ ಹೀಗಿರುವಂತಹ ಸಮಯದಲ್ಲಿ ದನದ ಕೊಲೆ ಆಗ್ತಾ ಇದೆ, ಗೋ ಹತ್ಯೆ ಆಗ್ತಾ ಇದೆ ಅಂತ ಹೇಳಿದ್ರೆ ಈ ಪ್ರಕರಣವನ್ನು ತೀಕ್ಷ್ಣವಾಗಿ ನೋಡೋದಾದರೆ ನಿಜವಾಗ್ಲೂ ಕೂಡ ಇದಕ್ಕೆ ಪ್ರಮುಖವಾದಂಥ ಕಾರಣ ಯಾರಾಗ್ತಾರೆ ಅಂತ ಹೇಳಿದ್ರೆ ಅದು ಜಿಲ್ಲಾಧಿಕಾರಿಗಳು ಇಲ್ಲ ಜಿಲ್ಲಾ ವರಿಷ್ಠಾಧಿಕಾರಿಗಳೇ ಆಗ್ತಾರೆ. ಹಾಗಾಗಿ ಚಿಕ್ಕಮಗಳೂರಿನ ಜಿಲ್ಲಾಧಿಕಾರಿಗಳಿಗೆ ನಾನೊಂದು ಸವಾಲು ಹಾಕ್ತೀನಿ, ನಿಜವಾಗ್ಲೂ ನೀವು ನೀವು ಈ ಕಸಾಯಖಾನೆಗಳನ್ನು ಕ್ಲೋಸ್ ಮಾಡಿಸುವಂಥ ಧೈರ್ಯವನ್ನು ತೋರೇ ತೋರ್ತೀರಾ ಅನ್ನೋದಾದರೆ ಚಿಕ್ಕಮಗಳೂರು ನಗರದಲ್ಲೇ ನಲವತ್ತಕ್ಕೂ ಹೆಚ್ಚು ಕಸಾಯಿಖಾನೆಗಳಿದ್ದಾವೆ. ಅದರಲ್ಲಿ ಮೂರ್ನಾಲ್ಕು ಐದಾರನ್ನು ನಾನೇ ಹೇಳುವಂತಹ ಪ್ರಯತ್ನ ಮಾಡ್ತೀನಿ. ನಿಜವಾಗ್ಲೂ ನೀವು ಮುಚ್ಚುವಂತಹ ಧೈರ್ಯವನ್ನು ತೋರ್ತೀರಾ? ಇದೇ ಮಲ್ಲಂದೂರು ಸರ್ಕಲ್ಲಿನ ಗೋಗ್ಯಾಸ್ನ ಬಳಿ ನಿಂತ್ಕೊಂಡು ಆಚೆ ಈಚೆ ನೋಡಿದ್ರೆ ಕಪ್ಪು ಟಾರ್ಪಲ್ ಹಾಕೊಂಡು ದನ ಕಡಿತಾ ಇರುವಂತಹ ಎಷ್ಟು ಮಳಿಗೆಗಳು ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಅಲ್ಲೇ ಇರುವಂತಹ ಸ್ಟಾರ್ ಹೋಟೆಲ್ನ ಪಕ್ಕದಲ್ಲಿ ಅದೆಷ್ಟು ದನಗಳನ್ನ ಪ್ರತಿನಿತ್ಯ ಕಡಿಯಲಾಗುತ್ತೆ, ಅದು ನಿಮಗೆ ಗೊತ್ತಿಲ್ಲದೆ ಇರೋ ವಿಚಾರ ಏನಲ್ಲ. ಸಂತೆ ಮೈದಾನದಲ್ಲಿ ಏನಿಲ್ಲ ಅಂದ್ರೂ ಕೂಡ ಹದಿನೆಂಟರಿಂದ ಇಪ್ಪತ್ತೊಂದು ಕಸಾಯಖಾನೆಗಳು ಕೇವಲ ನಗರದ ಸಂತೆ ಮೈದಾನದಲ್ಲೇ ಇದ್ದಾವೆ. ಲಾರಿ ಸ್ಟ್ಯಾಂಡ್ ಹತ್ರ ಆಜೀದ್ ಗಲ್ಲಿ ಅನ್ನುವಂಥ ಒಂದು ಗಲ್ಲಿಯಲ್ಲಿ, ಅದೇ ಗಲ್ಲಿಯ ಕೊನೆಯ ಮನೆಯಲ್ಲಿ ಇವತ್ತಿಗೂ ಕೂಡ ಕಸಾಯಖಾನೆ ನಡೀತಾ ಇದೆ ಎನ್ನುವಂಥದ್ದು ಎಲ್ಲರಿಗೂ ಗೊತ್ತಿರುವಂತಹದ್ದು. ಆ ಮನೆಯ ಪಕ್ಕದಲ್ಲೇ ದಂಡರಮಕ್ಕಿ ಕೆರೆಯ ಡ್ರೈನ್ ಓವರ್ ಆಗಿರುವಂತಹ ನೀರೇನಿದೆ ಅದೆಲ್ಲ ಹೋಗುತ್ತೆ. ಅದೇ ಚರಂಡಿಗೆ ಅವರು ದನದ ಮಾಂಸದ ವೇಸ್ಟೇಜ್ಗಳನ್ನು ಹಾಕುವಂತಹದ್ದು ಕೂಡ ತುಂಬಾ ಜನಕ್ಕೆ ಗೊತ್ತಿದೆ. ಗೌರಿ ಕಾಲುವೆಯಲ್ಲಿರುವಂತಹ ಶನಿ ಮಹಾತ್ಮನ ದೇವಸ್ಥಾನದ ಹಿಂಭಾಗದಲ್ಲಿ ಎಷ್ಟು ಕಸಾಯಖಾನೆಗಳಿದಾವೆ. ಟಿಪ್ಪು ನಗರದಲ್ಲಿ ಅನುಪಮ ಟಾಕೀಸ್ ರೋಡ್ನ ಕೊನೆಯ ಎರಡು ಮನೆಗಳಲ್ಲಿ ಇವತ್ತಿಗೂ ಕೂಡ ಕಸಾಯಖಾನೆಗಳು ನಡೀತಾ ಇದ್ದಾವೆ. ಇದಿಷ್ಟೇ ಅಲ್ಲದೆ ನಗರದಲ್ಲಿ ನಲವತ್ತಕ್ಕೂ ಹೆಚ್ಚು ಕಸಾಯಖಾನೆಗಳಿದಾವೆ. ಇನ್ನು ಜಿಲ್ಲೆಯಲ್ಲಿ ನೋಡ್ತಾ ಹೋದ್ರೆ ಅದು ಮೂರಂಕಿಗಳನ್ನು ದಾಟುತ್ತೆ. ಹೀಗಿರುವಂತಹ ಸ್ಥಿತಿಯಲ್ಲಿ ಜಿಲ್ಲಾಧಿಕಾರಿಗಳು ಯಾವುದ್ರ ವಿರುದ್ಧ ಆಕ್ಷನ್ ತಗೋತಾ ಇದ್ದೀರಾ, ಎಸ್ ಪಿ ಯಾವುದ್ರ ವಿರುದ್ಧ ಆಕ್ಷನ್ ತಗೋತಾ ಇದ್ದೀರಾ, ನಿಮ್ಮನ್ನ ನೀವೇ ಒಂದ್ಸರಿ ಅವಲೋಕನ ಮಾಡ್ಕೊಳ್ಳಿ. ಒಂದು ವೇಳೆ ನೀವುಗಳೇ ಏನಾದರೂ ಅಂದರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರಬಹುದು, ಸರ್ಕಾರ ಆಗಿರಬಹುದು, ಶಾಮೀಲಾಗಿ ದನ ಕಡಿಯುವಂತಹ ದುಡ್ಡಿಂದ, ದನದ ಮಾಂಸ ಮಾರುವಂತಹ ದುಡ್ಡಿಂದ ನೀವೇನಾದರೂ ಹೆಂಡತಿ ಮಕ್ಕಳನ್ನ ಸಾಕ್ತಿದ್ದೀರಾ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ನಿಮ್ಮ ಹೆಂಡತಿ ಮಕ್ಕಳು ನೆಮ್ಮದಿಯಾಗಿರಕ್ಕಂತೂ ಸಾಧ್ಯ ಇಲ್ಲ. ಜಿಲ್ಲೆಯ ಪೊಲೀಸ್ನವರಿಗೆ ಗೋಹತ್ಯೆ ತಡೀರಿ, ಗೋ ಕಳ್ಳತನ ತಡೀರಿ ಅಂತ ಹೇಳಿದ್ರೆ ಅವರು ಅದನ್ನು ಮಾಡೋದು ಬಿಟ್ಟು ಬೇರೆ ಎಲ್ಲ ಮಾಡ್ತಿದ್ದಾರೆ. ಅಂದರೆ ಮೊನ್ನೆ ಹದಿನೈದನೇ ತಾರೀಕು ಏನು ಪ್ರತಿಭಟನೆ ಆಗಿತ್ತು, ಆ ಪ್ರತಿಭಟನೆಯ ಹಿಂದಿನ ದಿನ ನಗರದಲ್ಲಿರುವಂತಹ ಅನೇಕರು ಒಂದು ಪೋಸ್ಟನ್ನು ಹಾಕಿರ್ತಾರೆ, ಪ್ರತಿಭಟನೆಗೆ ಜನ ಸೇರಬೇಕು, ಯಾಕಂತ ಹೇಳಿದ್ರೆ ಈ ದಿನಗಳಲ್ಲಿ ಗೋವುಗಳಿಗೆ ಉಳಿವಿಲ್ಲ, ಮುಂದೊಂದು ದಿವಸದಲ್ಲಿ ಹಿಂದೂಗಳಿಗೆ ರಕ್ಷಣೆ ಇಲ್ಲ ಅನ್ನುವಂತಹ ಒಂದು ಸಂದೇಶವನ್ನು ಸಾರಿ ಫೇಸ್ಬುಕ್ಗಳಲ್ಲಿ, ಇನ್ಸ್ಟಾಗ್ರಾಮ್ಗಳಲ್ಲಿ, ವಾಟ್ಸಾಪ್ ಸ್ಟೇಟಸ್ಗಳಲ್ಲಿ ಒಂದಷ್ಟು ಪೋಸ್ಟ್ಗಳನ್ನು ಹಾಕಿರ್ತಾರೆ. ಅವರ ವಿರುದ್ಧ, ಆ ಐದು ಜನರ ವಿರುದ್ಧ ಎಫ್ ಐ ಆರ್ ಮಾಡ್ತಾರೆ. ಏನಂತ ಹೇಳಿದ್ರೆ, ಸಾಮಾಜಿಕ ಜಾಲತಾಣದಲ್ಲಿ ಕೋಮು ಗಲಭೆಯನ್ನು ಸೃಷ್ಟಿಸುವಂತಹ, ಸಮಾಜದ ವ್ಯವಸ್ಥೆಯನ್ನು ಹದಗೆಡಿಸುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ ಅನ್ನುವಂತಹ ಕಾರಣಕ್ಕೆ ಅವ್ರ ಮೇಲೆ ಎಫ್ ಐ ಆರ್ ಮಾಡ್ತಾರೆ. ಹಸು ಸುಟ್ಟಿರೋನ್ ಮೇಲೆ ಎಫ್ ಐ ಆರ್ ಮಾಡೋ ತಾಕತ್ ನಿಮಗಿಲ್ಲ, ಹಸು ಕಳತನ ಮಾಡೋರ ಮೇಲೆ ಎಫ್ ಐ ಆರ್ ಮಾಡೋ ತಾಕತ್ ನಿಮಗಿಲ್ಲ. ಇವತ್ತಿಗೂ ಕೂಡ ಓಪನ್ ಆಗಿ ದನದ ಬಿರಿಯಾನಿಯನ್ನ, ಕಬಾಬನ್ನ ಸುಕ್ಕ ಮಾರ್ತಿದಾರಲ್ಲ, ಅವ್ರ ವಿರುದ್ಧ ಎಫ್ ಐ ಆರ್ ಮಾಡುವಂತಹ ತಾಕತ್ ನಿಮಗಿಲ್ಲ. ಯಾರು ಗೋರಕ್ಷಣೆ ಮಾಡ್ತಿದ್ದಾರೆ, ಯಾರು ಫೇಸ್ಬುಕ್ಕಲ್ಲಿ ಪೋಸ್ಟ್ ಹಾಕ್ತಿದ್ದಾರೆ, ಅಂಥರ ಮೇಲೆ ಮಾತ್ರ ನಿಮ್ಮ ಉತ್ತರನ ಪೌರುಷವನ್ನು ತೋರಿಸುವಂತಹ ಕೆಲಸವನ್ನು ಮಾಡ್ತಾ ಇದ್ದೀರಾ. ದಯವಿಟ್ಟು ಇದನ್ನು ಹೊರತುಪಡಿಸಿ ಗೋ ರಕ್ಷಣೆಯನ್ನು ಮಾಡೋದ್ರತ್ತ ನಿಮ್ಮ ಗಮನ ಇರಲಿ ಅನ್ನುವಂತಹದ್ದನ್ನು ನಾನು ಹೇಳ್ತೀನಿ. ಗೋಹತ್ಯೆ ಮಾಡಿದ ದುಡ್ಡಿನಿಂದ, ಗೋ ಮಾಂಸ ಮಾರಿದ ದುಡ್ಡಿನಿಂದ ಯಾರಾದರೂ ನೆಮ್ಮದಿಯಾಗಿರ್ಲಿಕ್ಕೆ ಸಾಧ್ಯ ಏನ್ರಿ? ಸೊ ಒಂದು ಸಲ ನಿಮ್ಮನ್ನು ನೀವೇ ಅವಲೋಕನ ಮಾಡ್ಕೊಳ್ಳಿ. ಮೊನ್ನೆ ಬೆಂಕಿಯನ್ನು ಏನು ಸುಡ್ತಾ ಇದ್ರು ಅದು ಹಿಂಸೆ ಮಾಡಬೇಕು ಅಂತ ಸುಡ್ತಿದ್ದಿದ್ದಲ್ಲ. ನಿಜವಾಗ್ಲೂ ಹೇಳಬೇಕಂದ್ರೆ ಈ ವಿಚಾರ ನಿಮಗೂ ಗೊತ್ತಿರುತ್ತೆ. ಚಿಕ್ಕಮಗಳೂರು ನಗರದಲ್ಲಿ ನಾಲ್ಕು ಮುಸಲ್ಮಾನ ಗ್ಯಾಂಗ್ಗಳಿದ್ದಾವೆ. ಆ ಗ್ಯಾಂಗ್ ಏನು ಮಾಡುತ್ತೆ ಅಂತ ಹೇಳಿದ್ರೆ, ನಗರದಲ್ಲಿ ಸುತ್ತಾಡ್ತಾ ಇರುವಂಥ ಹಸುಗಳಲ್ಲಿ ಒಬ್ಬರು ಒಂದು ಟೀಮ್ ಆ ಗ್ಯಾಸ್ ಸ್ಪ್ರೇಯಿಂದ ದೇಹದ ಯಾವುದಾದ್ರೂ ಒಂದು ಭಾಗದಲ್ಲಿ ಸುಟ್ಟರೆ ಆ ಹಸುವನ್ನು ಬೇರೆ ಟೀಮ್ ಅವ್ರು ಮುಟ್ಟೋದಿಲ್ಲ. ಆ ಹಸುವಿನ ಚಲನವಲನಗಳನ್ನು ಆ ಟೀಮ್ ಅವ್ರು ನೋಡ್ಕೋತಾ ಇರ್ತಾರೆ. ಇನ್ನೊಂದು ಟೀಮ್ ಇದೆ, ಅದು ಚಾಕುವಿನಿಂದ ಅಥವಾ ಚೂಪಾಗಿರುವಂತಹ ಬ್ಲೇಡ್ನಿಂದ ಹೊಟ್ಟೆಯ ಭಾಗಕ್ಕೆ ಗೆರೆ ಹಾಕಲಾಗತ್ತೆ. ಮತ್ತೊಂದು ಟೀಮ್ ಇದೆ, ಅದು ಈ ಬೇಲಿಗೆ ಹಾಕುವಂತಹ ಮುಳ್ಳೇನಿದೆ ಅದರಿಂದ ಕಾಲಿಗೆ ಗಾಯ ಮಾಡಲಾಗತ್ತೆ ಹಸುಗಳಿಗೆ. ಇನ್ನು ನಾಲ್ಕನೆಯ ಟೀಮ್ ಏನಿದೆ ಅದು ಹಸುವಿನ ಕಿವಿಯನ್ನು ಕೊಯ್ಯಲಾಗತ್ತೆ. ಸೊ ಯಾವ್ಯಾವ ಟೀಮ್ ಅವರು ಹಸುವಿಗೆ ಮಾರ್ಕ್ ಮಾಡಿರ್ತಾರೋ ಆ ಟೀಮ್ ಅವರನ್ನ ಬಿಟ್ಟು ಬೇರೆ ಟೀಮ್ ಅವರು ಆ ಹಸುವನ್ನು ಮುಟ್ಟೋದಿಲ್ಲ. ಮತ್ತೆ ಅದೇ ಟೀಮ್ ಅವರು ಆ ಹಸು ಎಲ್ಲೆಲ್ಲಿಗೆ ಹೋಗುತ್ತೆ, ರಾತ್ರಿ ಎಲ್ಲಿ ಮಲಗುತ್ತೆ ಪ್ರತಿಯೊಂದನ್ನು ಅಬ್ಸರ್ವ್ ಮಾಡಿ ಯಾವತ್ತಾದರೂ ಒಂದು ದಿನ ರಾತ್ರಿ ಆ ಹಸುವನ್ನು ಎತ್ತುವಂಥ ಕೆಲಸವನ್ನು ಮಾಡ್ತಾರೆ. ಒಂದು ವೇಳೆ ನಾನು ಹೇಳಿದ್ದು ಸುಳ್ಳು ಅನ್ನೋದೇ ನಿಜ ಆದರೆ ನೀವೇ ಒಮ್ಮೆ ಚಿಕ್ಕಮಗಳೂರು ನಗರದಲ್ಲಿ ಯಾವ್ಯಾವ ಹಸುಗಳಿದೆ ಅಷ್ಟನ್ನು ಒಂದ್ಸಲಿ ಅಬ್ಸರ್ವ್ ಮಾಡ್ತಾ ಬನ್ನಿ. ನಾನು ಹೇಳಿದ ಯಾವುದಾದ್ರೂ ಒಂದು ಗುರುತು ಕಾಣಿಸ್ಲಿಲ್ಲ ಅಂತ ಹೇಳಿದ್ರೆ ಅವತ್ತು ನಾನೇ ತಪ್ಪಾಯಿತು ಅಂತ ಹೇಳಿ ನಿಮ್ಮ ಮುಂದೆ ಬಂದು ನಿಂತ್ಕೋತೀನಿ. ಅಷ್ಟೇ ಅಲ್ಲದೆ ಮೊನ್ನೆ ಸುಟ್ಟಂತಹ ಹಸು ಎಲ್ಲಿ ಹೋಯ್ತು? ಮೊನ್ನೆ ಸುಟ್ಟಂತಹ ಹಸು ಅಂತೂ ಚಿಕ್ಕಮಗಳೂರಲ್ಲೇ ಇರಬೇಕಾಗಿತ್ತಲ್ಲ, ಅದಕ್ಕೇನು ರೆಕ್ಕೆ ಇಲ್ಲ ಅಲ್ಲ? ಅಥವಾ ಅದೇನು ಸಿಂಹ ಚಿರತೆ ಥರ ಜೋರಾಗಿ ಓಡ್ಲಿಕ್ಕಂತೂ ಸಾಧ್ಯ ಇಲ್ಲಲ್ಲ ಚಿಕ್ಕಮಗಳೂರು ಬಿಟ್ಟು ಹೋಗಿದೆ ಅಂತ ಹೇಳಲಿಕ್ಕೆ, ಎಲ್ಲೋಯ್ತದು? ಎವಿಡೆನ್ಸ್ ಸಿಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಆ ಹಸುವನ್ನು ಕೊಲ್ಲಲಾಗಿದೆ. ಹಾಗಾಗಿ ಜಿಲ್ಲಾಧಿಕಾರಿಗಳಾಗಲಿ, ರಾಜ್ಯ ಸರ್ಕಾರ ಆಗಲಿ, ಎಸ್ ಪಿ ಆಗಲಿ ನಿಜವಾಗ್ಲೂ ಇದ್ರ ಬಗ್ಗೆ ಒಂದು ತೀವ್ರ ನಿಗಾವನ್ನು ವಹಿಸಿಕೊಂಡು ಗೋ ಹತ್ಯೆ ಆಗದೇ ಇರೋ ರೀತಿಯಲ್ಲಿ, ಗೋಮಾಂಸದ ಮಾರಾಟ ಆಗದೇ ಇರೋ ರೀತಿಯಲ್ಲಿ, ಗೋಮಾಂಸದ ಪದಾರ್ಥಗಳು ಹೋಟೆಲ್ನಲ್ಲಿ ಸಿಗದೇ ಇರೋ ರೀತಿಯಲ್ಲಿ, ಗೋ ಕಳ್ಳತನ ಆಗದೇ ಇರೋ ರೀತಿಯಲ್ಲಿ ಕ್ರಮವನ್ನು ಜರುಗಿಸಬೇಕು ಅಂತ ಹೇಳಿ ಈ ಮೂಲಕ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ. ಇದಾಗಿತ್ತು ಈ ವಿಡಿಯೋದ ವಿಚಾರ. ನಿಮ್ಗೇನು ಅನ್ಸುತ್ತೆ ಇದ್ರ ಬಗ್ಗೆ ಅನ್ನುವಂಥದ್ದನ್ನು ಕಮೆಂಟ್ ಮಾಡಿ. ಹಾಗೆ ನಮ್ಮೆಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಶ್ರೀರಾಮ್.